ಟೈಮ್ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇಪ್ಪತ್ತೊಂದು ವರ್ಷಗಳ ಬಳಿಕ ನಟಿ ಸೌಂದರ್ಯ ಸಾವಿನ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಇದು ಅಪಘಾತವಲ್ಲ, ಕೊಲೆ ಅಂತ ದೂರು ದಾಖಲಾಗಿದೆ. ಯಾರ ವಿರುದ್ಧ ಅಂತ ಅಂದ್ರೆ ತೆಲುಗು ನಟ ಮೋಹನ್ ಬಾಬು ವಿರುದ್ಧ ಆಂಧ್ರ ಪ್ರದೇಶದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಫೈಲ್ ಆಗಿದೆ. ಸೌಂದರ್ಯ ಸಾವಿನ ಹಿಂದೆ ತೆಲುಗಿನ ಖ್ಯಾತ ನಟ ಮೋಹನ್ ಬಾಬು ಕೈವಾಡವಿದೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಎರಡ್ ಸಾವಿರದ ನಾಲ್ಕು ಏಪ್ರಿಲ್ ಏಳರಂದು ಹೆಲಿಕಾಪ್ಟರ್ ಅಪಘಾತದಲ್ಲಿ ಸೌಂದರ್ಯ ಅವರು ಮೃತಪಟ್ಟಿದ್ರು. ಬೆಂಗಳೂರಿನ ಬಳಿ ಸೌಂದರ್ಯ ಹಾಗೂ ಆಕೆಯ ಸಹೋದರ ದುರಂತ ಸಾವನ್ನ ಕಂಡಿದ್ರು. ಅಂದ್ರೆ ಎರಡ್ ಸಾವಿರದ ನಾಲ್ಕು ಏಪ್ರಿಲ್ ಏಳರಂದು ಹೆಲಿಕಾಪ್ಟರ್ ಮೂಲಕ ಹೋಗುವಂತ ಸಂದರ್ಭದಲ್ಲಿ ಸೌಂದರ್ಯ ಅವರು ಮೃತಪಟ್ಟಿದ್ರಲ್ಲ, ಈ ಒಂದು ಸಾವೇನಿದೆ ನಟಿ ಸೌಂದರ್ಯ ಅವರ ಸಾವಿನ ಪ್ರಕರಣಕ್ಕೆ ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳ ಬಳಿಕ ಟ್ವಿಸ್ಟ್ ಸಿಗ್ತಾ ಇದೆ. ಇದು ಅಪಘಾತ ಅಲ್ಲ, ಬೇಕು ಅಂತಲೇ ಕೊಲೆ ಮಾಡಿಸಿದ್ದಾರೆ ಅನ್ನುವಂತ ಕಂಪ್ಲೇಂಟ್ ಫೈಲ್ ಆಗಿದೆ. ಅದು ತೆಲುಗು ನಟ ಮೋಹನ್ ಬಾಬು ವಿರುದ್ಧ ಆಂಧ್ರ ಪ್ರದೇಶದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ. ಚಿಟ್ಟಿ ಬಾಬು ಅನ್ನುವಂತ ವ್ಯಕ್ತಿ ನಟ ಮೋಹನ್ ಬಾಬು ವಿರುದ್ಧ ಈ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ, ಒಂದು ಯಾವುದೋ ಒಂದು ಪರ್ಸನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಆ ಒಂದು ಪರ್ಸನಲ್ ವಿಚಾರವನ್ನ ಮುಂದೆ ಇಟ್ಕೊಂಡು ಸ ನಟಿ ಸೌಂದರ್ಯ ಹಾಗೂ ಆಕೆಯ ಸಹೋದರನ ಇಬ್ಬರನ್ನು ಮುಗಿಸ್ಬೇಕು ಅಂತೇಳಿ ಸಂಚು ಹೂಡಿ ಈ ಒಂದು ಕೃತ್ಯವನ್ನ ಎಸಗಿದ್ರು ಅಂತೇಳಿ ದೂರಲ್ಲಿ ಆ ಚಿಟ್ಟಿ ಬಾಬು ಅನ್ನುವಂತ ವ್ಯಕ್ತಿ ಬಹಳ ಕ್ಲಿಯರ್ ಆಗಿ ಉಲ್ಲೇಖ ಮಾಡಿದ್ದಾರೆ. ಬಟ್ ಈ ಆರೋಪ ಎಷ್ಟರ ಮಟ್ಟಿಗೆ ಸರಿ ಅಥವಾ ನಿಜ ಯಾವುದು, ಸತ್ಯ ಸುಳ್ಳು ಇದೆಲ್ಲವೂ ಕೂಡ ಬಹುಶಃ ಆನಂತರದಲ್ಲಿ ತನಿಖೆ ಆದ್ಮೇಲೆ ಗೊತ್ತಾಗ್ಬೋದು.